ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಮಲಬದ್ಧತೆ ಅಂತಂದರೆ ಮೋಷನ್ಗೆ ಹೋದಾಗ ಬೆಳಗ್ಗೆ ಕುತ್ಕೊಂಡು ತುಂಬ ಪ್ರೆಷರ್ ಹಾಕಬೇಕು ಅನ್ನೋ ಅಂತಕ್ಕಂಥ ಸಮಸ್ಯೆ ಇರೋರಿಗೆ, ಮತ್ತು ಮೋಷನ್ಗೆ ಹೋಗಿ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ ಆ ರೀತಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಹೊಟ್ಟೆ ನುಲ್ತಾ ಬರುತ್ತೆ ಈ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದ ಗಿಡಮೂಲಿಕೆ ಔಷಧಿಯನ್ನು ನಾನಿವತ್ತು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಮೋಷನ್ಗೆ ಹೋದಾಗ ಹಿಂಗಿರ್ಬೇಕಂತಂದರೆ, ಈ ಬಾಂಡ್ಲಿಯಿಂದ ಮಣ್ಣನ್ನು ಸುರಿತೀವಲ್ಲ, ಬಾಂಡ್ಲಿಯಿಂದ ಮಣ್ಣನ್ನು ಸುರಿದಾಗ ಸರಕ್ಕಂತ ಹೆಂಗೆ ಮಣ್ಣು ಹೋಗುತ್ತೆ, ಆ ಪ್ರಕಾರದಲ್ಲಿ ಬಂದು ಆರೋಗ್ಯ ಚೆನ್ನಾಗಿದ್ದರೆ, ಡೈಜೆಷನ್ ಪವರ್ ಕರೆಕ್ಟಾಗಿದ್ದರೆ, ಜೀರ್ಣಶಕ್ತಿ ಕರೆಕ್ಟಾಗಿದ್ದರೆ ಮಲಬದ್ಧತೆಯ ಸಮಸ್ಯೆ ಬರೋದಿಲ್ಲ ಸ್ನೇಹಿತರೆ. ಇದಕ್ಕೆ ಒಂದು ಅದ್ಭುತವಾದ ಮತ್ತು ತುಂಬ ಸರಳವಾದ ಒಂದು ಗಿಡಮೂಲಿಕೆ ಔಷಧಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಸಳೆ ಸೊಪ್ಪು ಸಾಮಾನ್ಯವಾಗಿ ಮೂವತ್ತು ಪರ್ಸೆಂಟ್ ಜನಗಳು ಬಸಳೆ ಸೊಪ್ಪನ್ನು ಬಳಸ್ತಾರೆ. ಸಾಂಬಾರಿನಲ್ಲಿ ಆಗ್ಬೋದು, ಪಲ್ಯಕ್ಕಾಗಿ ಆಗ್ಬೋದು ಬಳಸ್ತಾರೆ. ಇನ್ನು ತುಂಬ ಅದ್ಭುತವಾದ ಆ ಟೇಸ್ಟ್ ಸಿಗೋದಕ್ಕೆ, ಆ ರುಚಿ ಸಿಗೋ ಥರ, ಮತ್ತು ಆ ಟಿಫಿನ್ನ ಜೊತೆಯಲ್ಲಿ ಅದನ್ನು ನಾವು ಏನು ಬೆಳಿಗ್ಗೆ ಉಪಹಾರದ ಜೊತೆಯಲ್ಲಿ ಅದನ್ನು ಯಾವ ರೀತಿ ತುಂಬ ಅದ್ಭುತವಾಗಿ ಬಳಸಬೇಕನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದೋಸೆ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ ಅಂತಂದರೆ ಉದ್ದಿನಬೇಳೆ ಹಾಕ್ತೀವಿ. ದೋಸೆ ಮಾಡಬೇಕಾದ್ರೆ ಉದ್ದಿನ ಬೇಳೆ ಹಾಕ್ತೀವಿ. ಉದ್ದಿನ ಬೇಳೆಯ ಬದಲು ಅಕ್ಕಿಯ ಜೊತೆಯಲ್ಲಿ ಬಸಳೆ ಸೊಪ್ಪನ್ನು ಹಾಕಬೇಕು ಸ್ನೇಹಿತರೆ. ಬಸಳೆ ಸೊಪ್ಪನ್ನು ಹಾಕಿ ನೆನೆಯಾಕಿಡಿ. ನೆನೆಯಾಕಿ ಹಿಟ್ಟ ಮೇಲೆ ಅದನ್ನು ಚೆನ್ನಾಗಿ ರುಬ್ಬಿ, ಈ ರುಬ್ಬಿದಂಥ ಹಿಟ್ಟಿನಲ್ಲಿ ನೀವು ದೋಸೆ ಮಾಡಿದೆ ಆದರೆ ಉದ್ದಿನಬೇಳೆ ಹಾಕ್ತಕ್ಕಂಥ ಅವಶ್ಯಕತೆ ಇಲ್ಲ. ಉದ್ದಿನಬೇಳೆ ಹಾಕಿದಾಗ ಎಷ್ಟು ಸಾಫ್ಟ್ನೆಸ್ ಬಂದಿರುತ್ತೆ ದೋಸೆ, ಅಷ್ಟು ಸಾಫ್ಟ್ನೆಸ್ ಬರುತ್ತೆ. ಮತ್ತು ವಾರದಲ್ಲಿ ಒಮ್ಮೆ ಈ ರೀತಿ ಬಸಳೆ ಸೊಪ್ಪು ಹಾಕಿರ್ತಕ್ಕಂಥ ದೋ ದೋಸೆಯನ್ನು ಮಾಡಿ ಬಳಸೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ ದೇಹದಲ್ಲಿ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದು ಕೂಡ ಶಮನವಾಗುತ್ತೆ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಪಾಟ್ನಲ್ಲಿ ಒಂದು ಕಾಂಡ ಹಾಕಿದರೆ ಸಾಕು, ಎಲ್ಲ ಕಾಲದಲ್ಲೂ ಚಿಗುರಿ ನಿಂತಿರುತ್ತೆ ಅದು. ಸೊ ಇದು ಯಾವ ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದರೂ ಇದನ್ನು ಬಳಸ್ಬೋದು. ಇಂಥ ಒಂದು ಅದ್ಭುತವಾದ ಮನೆ ಮದ್ದನ್ನು ಮಾಡಿ ತಿಂತಕ್ಕಂಥ ಉಪಹಾರದ ಜೊತೆಯಲ್ಲಿ ಬಳಸಿ ಸ್ನೇಹಿತರೆ. ಇದರ ಒಂದು ಅದ್ಭುತವಾದ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಪ್ರತಿದಿನ ತೋಟದ ಗುಡದಳ್ಳಿನಲ್ಲಿ ಇಲ್ಲಿ.
ಪ್ರತಿದಿನ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ. ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ, ದೂರದೃಷ್ಟಿ ದೋಷ, ಹತ್ರದೃಷ್ಟಿ ದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರಿಗೆ ಔಷಧಿನ ಹಾಕ್ತೀವಿ ಮತ್ತು ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಔಷಧಿನ ಕೊಡ್ತೀವಿ. ಹಾಗೆ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ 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 ಶನೇಶ್ವರ ಸ್ವಾಮಿ ದೇವಸ್ಥಾನ ಗಂಗರಾಜ ಸ್ವಾಮಿಯವರ ಆಶೀರ್ವಾದಗಳೊಂದಿಗೆ ಶ್ರೀ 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 ಡಾಕ್ಟರ್ ಆನಂದ ಗುರೂಜಿಯವರ ಆಶ್ರಯದಲ್ಲಿ ದೊಂಬರಟ್ಟಿನಲ್ಲಿ ಕುಣಿಗಲೈವಿನಲ್ಲಿ ಇಲ್ಲೂ ಕೂಡ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಔಷಧಿನ ಕೊಡ್ತೀವಿ. ಸ್ನೇಹಿತರೆ, ಆರೋಗ್ಯದ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಬಂದು ಔಷಧಿನ ಪಡೆದು ನಿಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ಗಿಡಮೂಲಿಕೆಗಳು, ಮನೆಮದ್ದುಗಳು ಮತ್ತು ವ್ಯಾಯಾಮಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.